Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಸಾಕಪ್ಪ, ಸಾಕ ಸ್ವಾಮಿ, ಸಾಕಪ್ಪ. ಇವತ್ತು ನಾನು, ಸುಬ್ಬು, ನಮ್ಮ ಮನೆಯವರು ಮೂರು ಜನ ಸೇರಿ ರಾಮನಗರಕ್ಕೆ ಹೋಗ್ತಾ ಇದ್ದೀವಿ. ರಾಮನಗರದಲ್ಲಿ ಸ್ವಲ್ಪ ಕೆಲಸ ಇದೆ, ಸೊ ಅದನ್ನು ಮುಗಿಸ್ಕೊಬರೋಣ ಅಂತ. 2-3 ಡೇಸಿಂದ ಡಿಲೇ ಆಗ್ತಾನೆ ಇತ್ತು. ಸೊ ಇವತ್ತು ಹೋಗಿ ಮುಗಿಸ್ಕೊಂಡು ಬರ್ತೀವಿ. ಏನು ಕೆಲಸ ಏನು ಅಂತ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ if possible. So ಮೊದಲಿಗೆ ರಾಮನಗರಕ್ಕೆ, ಇನ್ನು ಇವಾಗ ನಾವು ಊರು ಬಿಟ್ಟು ಒಂದು 5 ಮಿನಿಟ್ಸ್ ಆಗಿರ್ಬೋದು ಅಷ್ಟೇ. ಸೊ ರಾಮನಗರಕ್ಕೆ ಒಂದು ವಿತಿನ್ ಹಾಫ್ ಆನ್ ಅವರಲ್ಲಿ ರೀಚ್ ಆಗ್ತೀವಿ. ಸೊ ಅಲ್ಲಿ ಹೋದ್ಮೇಲೆ ಏನಕ್ಕೆ ಹೋಗಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಷ್ಟೇ ಫ್ರೆಂಡ್ಸ್, welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸುಬ್ಬು, ಸುಬ್ಬು, ಏನು ಮಾಡ್ತಿದ್ಯಾ? ಆಟ ಆಟ. ಸೊ ಗೈಸ್, ಫೈನಲಿ ನಾವು ರಾಮನಗರ ರೀಚ್ ಆಗಿದೆ. ಒಂದು 10 ಮಿನಿಟ್ಸ್ ಆಯಿತು ನಾವು ಬಂದು. ಇದು ಬಂದು ಬಸ್ ಸ್ಟಾಪಿಂದ ಈ ಕಡೆ, ಅಂದರೆ ಬಸ್ ಸ್ಟಾಪ್ ಲೆಫ್ಟ್ ಸೈಡಲ್ಲಿ ಬರುತ್ತೆ ರೋಡ್ ಒಂದು. ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ನಾವು ಪರಮ್ ಕಾಂಪ್ಲೆಕ್ಸ್ ಅಂತ ಒಂದು cake palace, maybe Cake Empire. So ಅಲ್ಲಿ ಮೊದಲಿತ್ತು ಅದು ಕೇಕ್ ಎಂಪೈರ್. ಸೊ ಇವಾಗ ಬೇರೆ ಏನೋ ಇದೆ. ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ, ವೆಯ್ಟಿಂಗ್ ಫಾರ್ ಅನು ಅಕ್ಕ. ಅನು ಅಕ್ಕ ಬರ್ತಾಯಿದ್ದಾರೆ. ಅನು ಅಕ್ಕ ಮತ್ತು ಅಪ್ಪ ಇಬ್ಬರು ಬರ್ತಾಯಿದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ನಾನು ಹೇಳ್ದೆ ಬಿಡ್ದಿಗೆ ಬನ್ನಿ, ಹಂಗೆ ಪಿಕ್ ಮಾಡ್ತೀವಿ ಅಂತ. ಬಟ್ ಅವ್ರು ಡೈರೆಕ್ಟ್ ಇಲ್ಲೇ ಬರ್ತೀವಿ ಅಂತ ಹೇಳಿರೋದ್ರಿಂದ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅವ್ರು ಬಂದಮೇಲೆ ಏನು ಅಂತ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ. ಯಾಕಕ್ಕ ಲೇಟಾಗಿ ಬಂದ್ರಿ?
ಸುಮ್ಮನೆ.
ಊಟ ತಿಂಡಿ ಮಾಡಿಕೊಂಡು ರಾತ್ರಿಗೆ ಅಡುಗೆ ಮಾಡಿ.
ಏನಿಲ್ಲ, ಏನಿಲ್ಲ. ಆ್ಯಕ್ಚುಲಿ ನನಗೆ ಅಲ್ಲಿ ಒಬ್ರು ಯಾರೋ ಬಂದರು, ಹೇಳ್ಬಿಟ್ಟು ತಿರ್ಗಾ 11:30 ಮೇಲೆ ಬನ್ನಿ, 12 ಗಂಟೆ ಅಷ್ಟರಲ್ಲಿ ನಾವು ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು, ವ್ಯಾಪಾರಕ್ಕೆ ಏನೋ ಬಂದಿದ್ರು. ಸೊ ಅವ್ರಿಗೆ ಹೇಳ್ಬಿಟ್ಟು ಸುನೀನ ಅಂಗಡಿಲಿ ಕೂರಿಸ್ಬಿಟ್ಟು ಅಲ್ಲಿ ಮಾತಾಡ್ಕೊಂಡು
ಏನಕ್ಕೆ ಬಂದಿದ್ದೀವಿ ಇವತ್ತು? ಏನಕ್ಕೆ ಬಂದಿದ್ದೀವಿ?
ಏನೋ ದಬಾಕ.
ಬಂದಿದ್ದೀವಿ. ಸೊ
ನಾನು ಚೆನ್ನಾಗಿದ್ದೀನಲ್ವಾ?
ನಾನು ತಪ್ಪಾಗಿದ್ದೀನಲ್ವಾ ಅಕ್ಕ? ಬರೀ ಇವರೇ ಸಣ್ಣ ಐತಾರೆ, ಹೇಳ್ಕೊಡಲ್ಲ.
ಈ ಸತ್ಯನ, ಈ ಹಸಿ ಸತ್ಯನ ನಾನು ಎಲ್ಲೂ ಕೇಳಿಲ್ಲ. ಹಸಿ ಸತ್ಯ ಅಂದ್ರೆ ಹಸಿ ಸತ್ಯ.
Okay, done.
So ಇದು ರಾಮನಗರ ನಮ್ದು ಕಮರ್ಷಿಯಲ್ ಪ್ರಾಪರ್ಟಿ.
ಪ್ರಾಪರ್ಟಿ ಅಕ್ಕ ಅವ್ರದ್ದು. ಇದನ್ನ ನೋಡಿ ನಾವೇನೋ ಒಂಚೂರು ದಬಾಕನ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ.
ಇಬ್ರು ಬಂದಿದ್ದೀವಿ. ನೋಡೋಣ ಏನೇನಾಗುತ್ತೋ.
ನೋಡೋಣ, ಮುಂದೆ ಅಪ್ಡೇಟ್ಸ್ ಕೊಡ್ತೀವಿ. ಇದೆ ಅಕ್ಕ ಅವ್ರದ್ದು ಕೆಳಗಡೆ ಫ್ಲೋರು ಆಲ್ರೆಡಿ.
ಕೆಳಗಡೆ ಫ್ಲೋರು ಇದು ಕೇಕ್ ಎಂಪೈರ್ ಇತ್ತು ನೋಡಿ, ಅದು ಕೇಕ್ ಎಂಪೈರ್ ಫುಲ್ ಖಾಲಿ ಮಾಡಾದ್ಮೇಲೆ ನನ್ನ ತೋರಿಸು, ನೀನೊಬ್ಳೆ ನೋಡ್ಕೊಬಿಟ್ರೆ.
ಕೇಕ್ ಎಂಪೈರ್ ಖಾಲಿ ಮಾಡಿಸಿದ್ವಿ. ಫುಲ್ ಬಿಲ್ಡಿಂಗ್ ಎಲ್ಲ ಹಾಳಾಗೋಗಿತ್ತು. ಬರೀ 5 ವರ್ಷ ಆಗಿತ್ತು ಕಮರ್ಷಿಯಲ್ ಕನ್ಸ್ಟ್ರಕ್ಷನ್ ಮಾಡಿ.
ತುಂಬ.
ಎಂಥ ಒಳ್ಳೆ ಬಿಲ್ಡಿಂಗು. ಬೇಕ್ರಿಗೆ ಕೊಟ್ಟರೆ ಇದೇ ಪ್ರಾಬ್ಲಮ್ಮು. 3 ಫ್ಲೋರು ಬೇಕ್ರಿಗೆ ಕೊಟ್ಟಿದ್ವಿ, ಈಗ ಖಾಲಿ ಮಾಡಿಸಿದ್ದೀವಿ. ಸೊ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಟೈಲ್ಸ್ ಎಲ್ಲ ಹಾಕ್ಸಿದ್ರು. ಕೆಳಗಡೆ ಫುಲ್ ಟೈಲ್ಸ್ ಹೋಗಿತ್ತು, full A to Z tiles ಎಲ್ಲ ಹಾಕ್ಸಿದ್ದೀವಿ.
ಹೌದಾ?
ಹ್ಞೂ, full A to Z.
ಕೆಳಗಡೆ ಇವಾಗ electric bike, ಮೇಲೆ
Electric bike showroom. ಮೇಲ್ಗಡೆ ಏನೋ ದಬಾಕ್ತೀವಿ, ಅದ 2-3 ತಿಂಗಳು ಬಿಟ್ಟು ಆಮೇಲೆ ಬೇಕಂದ್ರೆ ಇನ್ನೊಂದು ದವಾಖಾನ ಅಲ್ವಾ?
ಆಮೇಲೆ ಇನ್ನೊಂದು ದಬಾಕನ. ಓಕೆ, ನನ್ನ ಅಕ್ಕನೂ ಬ್ಯುಸಿ.
ಎಸ್, ಏನಪ್ಪ ಮಾಡೋದು, ಹೊಟ್ಟೆ ಪಾಡು.
ಸೊ ನಾವು ಜಾಗ ನೋಡೋದಕ್ಕೆ ಅಂತಲೇ ನಾವು ಅಲ್ಲಿಂದ ಬಂದಿದ್ವಿ. ಸೊ ಕೆಲಸ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹತ್ರದಲ್ಲೇ ಅನು ಅಕ್ಕ ಅವರ ಅಣ್ಣವ್ರ ಮನೆ ಇದೆ. ಸೊ ಅಲ್ಲಿಗೆ ಹೋದ್ವಿ. ಅನು ಅಕ್ಕ ಅವ್ರ ಅಪ್ಪ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು, ಮಕ್ಕಳು ನೋಡ್ಕೊಂಡು ಹೋಗ್ಬೇಕಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾವೆಲ್ಲರೂ ಅಲ್ಲಿಗೆ ಹೋಗಿ ಅಲ್ಲಿ ಟೀ ಕಾಫಿ ಮತ್ತು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಸುಬ್ಬು ಅಂತೂ ವಿಪರೀತ ವಿಚಿತ್ರವಾಗಿ ಆಡ್ತಾಯಿದ್ದ, ಎಲ್ಲೂ ಒಂದು ನಿಮಿಷ ಕೂತ್ಕೋತಾ ಇರಲಿಲ್ಲ. ಅವ್ರ ಮನೆ ಪೂರ್ತಿ ಓಡಾಡಿಕೊಂಡು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡಿದ್ದ. ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿಕೊಂಡೆ ಆ್ಯಂಡ್ ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಸೊ ಫ್ರೆಂಡ್ಸ್, ನಾವು ರಾಮನಗರದಿಂದ ಬಂದು ಸ್ವಲ್ಪ ಹೊತ್ತಾಗಿತ್ತು. ಅಷ್ಟರಲ್ಲಿ ದೇವ್ರನ್ನ ವಿಸರ್ಜನೆ ಮಾಡೋಕ್ಕೆ ಬಂದಿದ್ದರು ಸ್ವಾಮಿ, ಅಂದರೆ ಐನೂರು ಬಂದಿದ್ದರು. ಸೊ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ನೋಡಿ, ನಮ್ಮ ಮನೆಯಿಂದ ಹೊರಡ್ತಾ ಇದ್ದಾರೆ ದೇವರು. ಸೊ ಎಲ್ಲ ಹೂಗಳೆಲ್ಲ ಒಂದು ಕಡೆ ಹಾಕಿದ್ದಾರೆ. ಇದನ್ನೆಲ್ಲ ಮರದ ಹತ್ರ ಹಾಕಬೇಕು, ಒಂದು ಕವರ್ಗೆ ಹಾಕಿ ಅಂತ ಹೇಳಿ, ತುಳಿಯೋ ಜಾಗಕ್ಕೆ ಹಾಕಬಾರ್ದು ಅಂತ. ಸೊ ಎಲ್ಲ ಆಲ್ಮೋಸ್ಟ್ ದಿವಾನ್ ಕಾಟ್ ಟೇಬಲ್ ಎಲ್ಲ ಇಳಿಸಿದ್ದಾಯಿತು. ಇವಾಗ ಇದೆಲ್ಲ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಅದಾದಮೇಲೆ ಆಚೆ ಇರೋ ಸೋಫಾ ಎಲ್ಲ ಒಳಗಡೆ ಎತ್ತಾಕಬೇಕು. ಸೊ ಎಷ್ಟು ನಾವು ರಾಮನಗರಕ್ಕೆ ಹೋಗಿದ್ದಿದ್ದು ಯಾಕೆ, ಏನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅನ್ನೋದನ್ನು ಗೆಸ್ ಮಾಡಿ ಕಮೆಂಟಲ್ಲಿ ಹೇಳಿ ಏನಿರ್ಬೋದು ಅಂತ. ನಾನು ನೆಕ್ಸ್ಟ್ ವೀಡಿಯೋಲಿ ರಿವೀಲ್ ಮಾಡ್ತೀನಿ. ಇನ್ನು ನಾವು ಅದನ್ನೇನು ಡಿಸೈಡ್ ಮಾಡಿಲ್ಲ. ಸೊ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ದೇವ್ರುಗಳನ್ನೆಲ್ಲ ನೋಡಿ ಎಷ್ಟು ನೀಟಾಗಿ ಕವರ್ ಮಾಡಿ ಎತ್ತಿಟ್ಕೊಂಡಿದ್ದಾರೆ. ಹೂಗಳೆಲ್ಲ ನಾನು ಚೀಲಕ್ಕೆ ತುಂಬಿ ಸಂಜೆ ಹೋಗುವಾಗ ತೆಂಗಿನ ಮರಕ್ಕೆ ಹಾಕ್ಬಿಟ್ಟು ಹೋಗಬೇಕು. ಸೊ ಅಷ್ಟೇ ಗೈಸ್, ಊಟಕ್ಕೆ ರೈಸ್ ಮಾಡಿದ್ದೀನಿ. ರೈಸ್ಗಿನ್ನ ಏನೂ ಮಾಡಿಲ್ಲ. ಸುಬ್ಬು ಮಲ್ಕೊಂಡ ಬಂದ ತಕ್ಷಣ ಅವನಂತೂ ಹೈಪರ್ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದ. ಅನು ಅಕ್ಕ ಅವ್ರ ಅಣ್ಣನ ಮನೆಗೆ ಹೋಗಿದ್ವಿ. ಸೊ ಅಲ್ಲಂತೂ ಒಂದು ನಿಮಿಷ ನಿಂತ್ಕೊಳ್ಳಿಲ್ಲ. ಸೊ ಫೈನಲಿ ಅಲ್ಲಿಂದ ಕರ್ಕೊಂಬಂದು ಅನು ಅಕ್ಕ ಅವ್ರನ್ನ ಮತ್ತು ಅಪ್ಪನ ಬಿಡ್ದಿಗೆ ಬಿಟ್ವಿ. ಆ್ಯಂಡ್ ಅದಾದಮೇಲೆ ನಾವು ಇಲ್ಲಿ ಕಾಲ್ ಮಾಡ್ತಾಯಿದ್ವಿ, ಇಲ್ಲಿಗೆ ಬಂದ್ವಿ. ಅಷ್ಟೇ, ಇವಾಗ ಊಟ ಮಾಡಿ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ದೇವರು ಒಂದು ಸೀರೆ ತೆಗ್ದಿಲ್ಲ, ಯಾಕಂದರೆ ಇದು ಟೈಮಿಂಗ್ಸು ಸ್ವಲ್ಪ 4 ಗಂಟೆ 5 ಗಂಟೆ ಮೇಲೆ ತೆಗೀರಿ ಅಂತ ಹೇಳಿದ್ದಾರೆ. ಸೊ ಇದು ಅಷ್ಟೇ, ಬಂದು ಪೂಜೆ ಮಾಡಿಸಿ ಆಮೇಲೆ ತೆಗ್ಸಿದ್ರು.
ಸೊ ಫ್ರೆಂಡ್ಸ್, ತುಂಬ ಜನ ನಾನು ಆನ್ಲೈನಲ್ಲಿ ಕೇಳ್ತಾ ಇದ್ರಿ, ಲೈಕ್ ಬೊಟಿಕ್ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ, ಬೊಟಿಕ್ ಬಗ್ಗೆ ಹೇಳಿ, ನಮಗೆ ಬ್ಲೌಸ್ ಹೊಲ್ಸೋದಕ್ಕೆ ಅಥವಾ ಬ್ಲೌಸ್ ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿಸೋದಕ್ಕೆ ನಮಗೆ ಇಂಟ್ರೆಸ್ಟ್ ಇದೆ, ನೀವು ಶೇರ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತು ನಾವು ನಮ್ಮ ಶಾಪಲ್ಲಿ ರೆಡಿ ಆಗಿರುವಂಥ ಕೆಲವೊಂದಷ್ಟು ಡಿಸೈನ್ಸ್ ಜೊತೆಗೆ ನಮ್ಮ ಬೆನಕ ಬೊಟಿಕ್ ಏನಿದೆ ಇದರದ್ದು ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇದು ಎಂಗೇಜ್ಮೆಂಟ್ ಬ್ಲೌಸ್ ಅಲ್ವಾ?
ಎಂಗೇಜ್ಮೆಂಟ್.
ಸೊ ನೋಡ್ಬೋದು ಹೆಂಗಿದೆ ಅಂತ. ಕಂಪ್ಲೀಟ್ not work ಹಾಗೇನೆ ಹ್ಯಾಂಡ್ ವರ್ಕ್. ಸ್ಲೀವ್ಸ್ ನೋಡಿ, ಗ್ರ್ಯಾಂಡ್ ಸ್ಲೀವ್ಸು. ಇದು ಎಂಗೇಜ್ಮೆಂಟ್ ಹುಡುಗಿದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಪುಷ್ಪಕ ಅವ್ರದ್ದು. ಸೊ ನೋಡ್ಬೋದು, ಫುಲ್ಲು ಹ್ಯಾಂಡ್ ವರ್ಕು.
ಅವ್ರ ತಮ್ಮನ ಇಟ್ಟಿದ್ದು.
ಅವರ ಬ್ರದರ್ದು ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಪುಷ್ಪಕ ಅಂತ ನಮ್ಮ ಶಾಪ್ ಅಥವಾ ನನ್ನ ವೀಡಿಯೋಸಲ್ಲೆಲ್ಲ ಬಂದಿರ್ತಾರೆ. ಸೊ ಡೋರಿ ನೋಡ್ಬೋದು ಹೆಂಗಿದೆ ಅಂತ. ಸೊ ಕಂಪ್ಲೀಟಾಗಿ ಹ್ಯಾಂಡ್ ವರ್ಕ್, ಪರ್ಲ್ ವರ್ಕ್, ಹಾಗೇನೆ ಆರಿ ವರ್ಕ್ ಇದೆ, ಥ್ರೆಡ್ ವರ್ಕ್ ಇದೆ. ಸೊ ಎಲ್ಲ ಕಂಪ್ಲೀಟಾಗಿ ಏನಂತಾರೆ ಹೆವಿ ವರ್ಕ್ ಬ್ಲೌಸ್ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಅದೇ ಈಗ ನಾನು ರೀಸೆಂಟಾಗಿ ನಮ್ಮ ಮನೆ ಫಂಕ್ಷನ್ ಉಟ್ಕೊಂಡಿದ್ನಲ್ಲ ಅಕ್ಕ, ಸೇಮ್ ಸೀರೆ, ಸೇಮ್.
ಸೇಮ್ ಸೀರೆ.
ಸೊ ಇದ್ರ ಜೊತೆಗೆ ಕುಚ್ಚು, ಇದು ಕೂಡ ನಮ್ಮ ಶಾಪಲ್ಲೇ ಹಾಕಿರೋದು. ಏನು ರೇಟ್ ಅಕ್ಕ ಇದು?
ಇದು 800.
800. ಇದು ಬಂದು ಏನಂತಾರೆ ಕ್ರೋಶ ಕುಚ್ಚು.
ಕ್ರೋಶ ಕುಚ್ಚು.
ಹೆವಿ ವರ್ಕ್ ಬ್ಲೌಸ್ ಎಷ್ಟಾಗ್ಬೋದು?
ಇದು ನಾವು ರೀಸನಬಲ್ ಆಗಿ ತಗೊಂಡಿದ್ದೀವಿ, 6.5.
6,500 ಈ ಬ್ಲೌಸ್ಗೆ. ಹೆವಿ ವರ್ಕ್ ಇದೆ, ಅದೆಲ್ಲ purely hand work. Machine work ಆದರೆ ಕಡಿಮೆ ಆಗುತ್ತೆ, ಹ್ಯಾಂಡ್ ವರ್ಕ್ ಆದರೆ ಜಾಸ್ತಿ ಆಗುತ್ತೆ. ಸೊ ನಮ್ಮ ಶಾಪಲ್ಲಿ ಬೇಸಿಕಲಿ 600 ಬ್ಲೌಸ್ ಸಿಗುತ್ತೆ. ಎಂಬ್ರಾಯ್ಡ್ರಿ ಬ್ಲೌಸ್ಗಳು 600 ಸ್ಟಾರ್ಟ್ ಆಗುತ್ತೆ. ಹಾಗೆ ಇದೆಲ್ಲ ಕ್ರೇಪ್ ಸಿಲ್ಕ್ ಬ್ಲೌಸ್ಗಳು. ಇದೆಲ್ಲ ಏನು ರೇಟು?
ಇದೆಲ್ಲ 800.
800 ರುಪೀಸ್ ಅಷ್ಟೇ. ಸೊ ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನಮಗೆ ಬ್ಲೌಸ್ ಪೀಸ್ಗಳನ್ನ ನಿಮ್ಮ ಊರುಗಳಿಂದ ಕೊರಿಯರ್ ಮಾಡಿದರೆ ನಾವಿಲ್ಲೇ ಹ್ಯಾಂಡ್ ವರ್ಕ್ ಹಾಗೆ ಪ್ಯಾಚ್ ವರ್ಕ್ ಹಾಗೆ ಮಷಿನ್ ವರ್ಕ್ ಇದೆಲ್ಲ ಮಾಡಿಕೊಡ್ತೀವಿ, ಓಕೆನಾ? ಮಾಡಿ ನಿಮ್ಮ ಬ್ಲೌಸ್ ಹೆಂಗಿತ್ತು ಹಂಗೆ ಕಳಿಸ್ಕೊಡ್ತೀವಿ. ಸೊ ನೀವು ಹೇಳಿ ಡಿಸೈನ್ ಮಾಡ್ತೀವಿ, ಇದು ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಇದು ಅಷ್ಟೇ ಒಂದು 800 rupees worth blouse, crepe silk blouse ಇದೆಲ್ಲ.
8.
ಜೊತೆಗೆ ಲೆಹೆಂಗಾ
ಲೆಹೆಂಗಾ ಅದು ಓಪನ್ ಮಾಡು ಚೆನ್ನಾಗಿ.
ಅದು ಕೊಡಿ. ಸೊ ಇದು ಬಂದು ಲೆಹೆಂಗಾ, ಇದು ಟೀನೇಜರ್ ಬ್ಲೌಸ್ ಆ್ಯಕ್ಚುಲಿ. ಇದು ಅಷ್ಟೇ ಎಂಬ್ರಾಯ್ಡ್ರಿ ಮಾಡಿಸಿರೋದು. ಸೊ ಬ್ಯಾಕ್ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಸೊ ಇವಾಗ ನಮ್ಮ ಟೈಲರ್ ಒಬ್ರು ಖಾನ್ ಅಂತ ಚೇಂಜ್ ಆಗಿದ್ದಾರೆ. ಸೊ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಅವರು ಸ್ಟಿಚ್ ಮಾಡಿರೋ ಬ್ಲೌಸ್ಗಳು, ಅಲ್ವಾ ಖಾನ್ ಅವರೇ?
ಹ್ಞೂ,
ಸೊ ನೋಡಿ ಇದು ಸ್ಕರ್ಟ್ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ. ಸೊ
ಸೂಪರ್ ಇದೆ.
ಇದೇ ಥರ ನಿಮಗೆ ಯಾವುದೇ ರೀತಿ ಕಸ್ಟಮೈಸೇಷನ್ ಬೇಕು ಅಂದರೂ ಕೂಡ ನಮ್ಮ ಬೊಟಿಕಲ್ಲಿ ಮಾಡಿಕೊಡ್ತೀವಿ. ಸೊ ಎನ್ಕ್ವೈರೀಸ್ ಅಥವಾ ಬ್ಲೌಸ್ ಸ್ಟಿಚಿಂಗ್ ಅಥವಾ ಆಫ್ಲೈನ್ ವಿಸಿಟ್ ಮಾಡಿ ಸ್ಟಿಚ್ ಮಾಡಿಸ್ತೀವಿ ಅಂದರೂ ಕೂಡ ಮಾಡಿಸ್ಬೋದು. ಅಥವಾ ಆನ್ಲೈನಲ್ಲಿ ನೀವು ಸೆಂಡ್ ಮಾಡಿ ಈ ಥರ ಡಿಸೈನ್ ನಮಗೆ ಸ್ಟಿಚ್ ಮಾಡಿಸ್ಕೊಡಿ ಅಂದರೂ ಕೂಡ ಮಾಡಿಸ್ಕೊಡ್ತೀವಿ. ಫಾರ್ ಮೋರ್ ಕ್ವೆರೀಸ್ ನಾನು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇದಲ್ಲದೆ ನಾನು ನೆಕ್ಸ್ಟು ನಮ್ಮ ಗಾರ್ಮೆಂಟ್ಸ್ದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಸೊ ನಂಗೆ ತುಂಬ ಜನ ಕೇಳ್ತಾ ಇದ್ರಿ, ಹೋಲ್ಸೇಲ್ಗೆ ಬಟ್ಟೆಗಳು ಎಲ್ಲಿ ಸಿಗುತ್ತೆ, ಐಡಿಯಾ ಕೊಡಿ ಅಂತ. ಸೊ ಹೋಲ್ಸೇಲ್ ಬಟ್ಟೆಗಳದ್ದು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ನಮ್ಮದು ಒಂದು ಕಾನ್ಸೆಪ್ಟ್ ಇದೆ. ಇವಾಗ ಮೇಲ್ಗಡೆ ಶಾಪ್ ಏನಿದೆ ಅದನ್ನು ಶಿಫ್ಟ್ ಮಾಡಿ, ಎರಡು ಶಾಪ್ ಕಂಬೈನ್ ಮಾಡಿ, ಜೊತೆಗೆ ಬೇರೆ ಕಡೆ ಒಂದು ಸ್ವಲ್ಪ ದೊಡ್ಡದಾಗಿ ಸ್ಪೇಸಲ್ಲಿ ಸ್ಪಾ, ಪಾರ್ಲರ್, ಹಾಗೆ ಶಾಪ್, ಬೊಟಿಕ್, ಆಮೇಲೆ ಇದೆಲ್ಲ ನಮ್ದು ಒಂದು ಆಫೀಸ್ ತರ.
ಬುಟೀಕ್.
ಸೊ ಇದಿಷ್ಟ. ಮತ್ತೆ ಆರುಷ್ ಟ್ರೇಡಿಂಗ್ ಏನಿದೆ ಅದನ್ನು ಕೂಡ ಒಂದು ಆಫೀಸ್ ತರ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ಆದಷ್ಟು ಬೇಗ ಅದನ್ನು ಕೂಡ ಕಾರ್ಯರೂಪಕ್ಕೆ ತರಬೇಕು ಅಂತ ಇದ್ದೀವಿ. ಸೊ ನಿಮ್ ಜೊತೆ ಖಂಡಿತ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. Thank you.